ಕರ್ನಾಟಕ ರಾಜ್ಯ ಕಟ್ಟಡ ಕಟ್ಟುವ ಕಲ್ಲು ಒಡೆಯುವ ಕ್ವಾರಿ ಕಾರ್ಮಿಕ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಸಂಘ ಕಟ್ಟಡ ಕಾರ್ಮಿಕರ ತಾಲೂಕು ಸಮಿತಿ ಚನ್ನಗಿರಿ ವತಿಯಿಂದ ಇಂದು ರಾಮ್ ಲೋಹಿಯಾ ಭವನದಲ್ಲಿ ಶಾಸಕರಾದ ಬಸವರಾಜು ವಿ ಶಿವಗಂಗಾ ಅವರಿಗೆ ಸನ್ಮಾನ ಸಮಾರಂಭವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಶಾಸಕರು ನೆರವೇರಿಸಿದ್ರು. ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಯನ್ನ ಸಂಘದ ಅಧ್ಯಕ್ಷರಾದ ಎಚ್ ಜಿ ಉಮೇಶ್ ರವರು ನೆರವೇರಿಸಿಕೊಟ್ಟರು. ಅಧ್ಯಕ್ಷತೆಯನ್ನ ಸಂಘದ ಉಪಾಧ್ಯಕ್ಷರಾದ ಡಾಕ್ಟರ್ ಹನುಮಂತರಾವ್ ವಹಿಸಿದ್ರು. ಬಳಿಕ ಕಟ್ಟಡ ಕಾರ್ಮಿಕರಿಗೆ ಮದುವೆಗೆ ಧನಸಹಾಯದ ಬಾಂಡ್ ವಿತರಣೆ ಮಾಡಲಾಯಿತು. ಜೊತೆಗೆ ಹಿರಿಯ ಕಟ್ಟಡ ಕಾರ್ಮಿಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ವೇಳೆ ಸಂಘದ ತಾಲೂಕು ಅಧ್ಯಕ್ಷರಾದ ಸೈಯದ್ ಗೌಸ್ಪೀರ್, ಗೌರವಾಧ್ಯಕ್ಷರಾದ ಸೈಯದ್ ಮುನಾವರ್, ಕಾರ್ಮಿಕ ನಿರೀಕ್ಷಕರಾದ ಟಿ ರಾಜಪ್ಪ, ತಾಲೂಕು ಪ್ರಧಾನ ಕಾರ್ಯದರ್ಶಿ ಜೈನುಲ್ಲಾ ಖಾನ್, ತಾಲೂಕು ಕಾರ್ಯದರ್ಶಿ ಪಿಎಸ್ ಮಧು, ತಾಲೂಕು ಕಾರ್ಯಾಧ್ಯಕ್ಷ ಮಹಮ್ಮದ್ ರಫೀಕ್, ತಾಲೂಕು ಖಜಾಂಚಿ ಕಲಿಗಾರ್ ರಫಿವುಲ್ಲಾ, ಎಇಇ ಬೆಸ್ಕಾಂ ಅಧಿಕಾರಿ ಮಂಜುನಾಯಕ್, ಅಲ್ಪಸಂಖ್ಯಾತರ ವಿಭಾಗದ ತಾಲೂಕು ಅಧ್ಯಕ್ಷರಾದ ವನ್ನೇಬಾಗಿ ಜಬಿಯುಲ್ಲಾ, ತಾಲೂಕು ಸಂಘಟನಾ ಕಾರ್ಯದರ್ಶಿ ಉಬೇದುಲ್ಲಾ ಭಾಗಿಯಾಗಿದ್ರು. ವರದಿ Nallur Mohammed Asif, A B news, Channagiri.
ಆಗಿತ್ತು, ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದೀರಾ.
ಈಗಾಗಲೇ ತಮಗೆಲ್ಲ ಗೊತ್ತಿದೆ, ಈ ಕಾರ್ಮಿಕ ಇಲಾಖೆಯಿಂದ ವಿವಿಧ ರೀತಿಯ ಹನ್ನೊಂದು ರೀತಿಯ ಸೌಲಭ್ಯಗಳನ್ನು ನಾವು ಇಲಾಖೆಯಿಂದ ಕೊಡ್ತಾ ಇದ್ದೀವಿ. ಅದು ಎಷ್ಟು ಮದುವೆ ಧನ ಸಹಾಯಕ್ಕೆ, ಪಿಂಚಣಿ, ಮತ್ತೆ ಅಂತಿಮ ಸಂಸ್ಕಾರ, ಹಾಗೆ ಅಪಘಾತ ಪರಿಹಾರ, ಹೆರಿಗೆ ಸೌಲಭ್ಯ, ಹಾಗೆ ಟೂಲ್ ಕಿಟ್ಗಳನ್ನು ಇತ್ತೀಚಿನ ಈಗ ಕಳೆದ ಎರಡು ವರ್ಷಗಳಲ್ಲಿ ಟೂಲ್ ಕಿಟ್ಗಳನ್ನು ಹಿಂದಿನ ಸರ್ಕಾರ ಮತ್ತೆ ಈಗಿನ ಸರ್ಕಾರ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ. ಈ ರೀತಿಯಾಗಿ ನಮ್ಮ ಇಲಾಖೆಯಿಂದ ಕೆಲಸ ಮಾಡ್ತಾ ಇದ್ದೀವಿ. ಅದರಲ್ಲಿ ಕೂಡ ಲೋಪಗಳು ಕೂಡ ಇಷ್ಟೊತ್ತು ಮಾತಾಡ್ತಕ್ಕಂಥ ಮಾನ್ಯ ರಾಜ್ಯಾಧ್ಯಕ್ಷರು ಉಮೇಶ್ ಅಣ್ಣವರು ಕೂಡ ಹೇಳಿದ್ದಾರೆ. ಅದನ್ನು ನಮ್ಮ ಇಲಾಖೆ ಅಧಿಕ ಮೇಲಧಿಕಾರಿಗಳು ಗಮನಕ್ಕೆ ತರ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ. ಈಗ ನಮ್ಮ ತಾಲೂಕಲ್ಲಿ, ಚನ್ನಗಿರಿ ತಾಲೂಕಲ್ಲಿ ಸುಮಾರು ಇಪ್ಪತ್ಮೂರು ಸಾವಿರದ ಐನೂರು ಕಟ್ಟಡ ಕಾರ್ಮಿಕರಾಗಿ ನೋಂದಣಿಯಾಗಿದ್ದಾರೆ, ಕಟ್ಟಡ ಮತ್ತು ಇತರೆ ನಿರ್ಮಾಣ ಕೆಲಸಗಾರ ಅಂತ ಹೇಳಿ. ಅದರಲ್ಲಿ ನಾವು ಕೂಡ ಎಷ್ಟು ಪರಿಶೀಲನೆಗೆ ಹೋದಂತ ಸಂದರ್ಭದಲ್ಲಿ ಕೆಲಸ ಮಾಡಲಿದ್ದವರು ಎಲ್ಲರೂ ಕೂಡ ಸುಮಾರು ಸಾವಿರದ ಮುನ್ನೂರು ಕಾರ್ಡ್ಗಳನ್ನು ನಾನು ಬಂದ ನಂತರ ರದ್ದುಪಡಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೀನಿ. ನೋಂದಣಿ ಕೆಲಸ ಮಾಡ್ತಾ ಇಲ್ಲ. ಬೇರೆ ಬೇರೆ ಕಟ್ಟಡ ಕೆಲಸ ಅಂತಂದ್ರೆ ಇವ್ರು ಏನಂದ್ರೆ ಕೂಲಿ ಮಾಡೋರು ಎಲ್ಲರೂ ಕಟ್ಟಡ ಕೆಲಸ ಮಾಡ್ತಾರೆ ಅಂತ ತಿಳ್ಕೊಂಡಿದ್ದಾರೆ ಜನಗಳು. ಆ ರೀತಿ ಅಲ್ಲ. ಕಟ್ಟಡ ಕೆಲಸ ಅಂದ್ರೆ ಯಾವುದೇ ಒಂದು
ನಮ್ಮ ಕ- ಸ- ಸಂಘದ ಅಧ್ಯಕ್ಷರು ಕೇಳಿದ್ರು, ನಿವೇಶನ ಕೇಳಿದ್ರು. ಎಲ್ಲ ಸಂಘಗಳಿಗೆ ಅಧ್ಯಕ್ಷರಿಗೆ ನಿವೇಶನ ನಮಗೆ ಕೊಡಿ ಅಂತ ಈಗಲೇ ಹೇಳ್ತಾ ಇದ್ದೀನಿ. ನೀವು ಈಗಲೇ ನಮ್ಮ ಪುರಸಭೆ ಚೀಫ್ ಆಫೀಸರ್ಗೆ ಒಂದು ನನಗೊಂದು ಅರ್ಜಿ ಕೊಟ್ರೆ ನೀವು ಅಲ್ಲೇ ಸದಸ್ಯರಿದ್ದೀರಿ. ಯಾವ ಜಾಗ ನಿಮ್ಗೆ ಅನುಕೂಲ ಆಗ್ತದೆ ಆ ಜಾಗನ ಈ ಕೂಡಲೇ ಸ್ಯಾಂಕ್ಷನ್ ಮಾಡಿಸ್ಕೊಡ್ತೀನಿ. ನಿಮಗೆ ಮಾಹಿತಿ ಇದೆಯೋ ಇಲ್ಲ, ನಲ್ಲೂರು ನಿಮ್ಮ ಎನ್ ಟಿ ಸಿ ಘಟಕಕ್ಕೊಂದು ಜಾಗನೂ ಕೊಡಿಸಿದೀನಿ, ಶಾಖೆಗೆ ಒಂದು ಅಲ್ಲೇ ಜಾಗನೂ ಕೊಡಿಸಿದೀನಿ. ಆ ಜಾಗನೂ ಈಗ ಆಲ್ರೆಡಿ ಕೊಡಿಸಿದೀನಿ. ಅದೇ ರೀತಿ ನಿಮಗೂ ಸಹ ಕೊಡ್ತೀನಿ. ಜೊತೆಗೆ ನಮ್ಮ ಏನು ಮಂತ್ರಿಗಳನ್ನ ಭೇಟಿ ಮಾಡಕ್ ಅವಕಾಶ ಸಿಗ್ತಾ ಇಲ್ಲ, ಸರಿಯಾಗಿ ಸ್ಪಂದಿಸ್ತಿಲ್ಲ ಅಂತ ನಮ್ಮ ಅಣ್ಣರು ಹೇಳಿದ್ರು. ದಯವಿಟ್ಟು ತಾವು ಏನ್ ಸೆಷನ್ ಸಂದರ್ಭದಲ್ಲಿ ಸುಮಾರು ಒಂದು ನಿಮ್ಮ ಸಂಘದಿಂದ ಒಂದು ಹತ್ತು ಜನ ರಾಜ್ಯಾದ್ಯಂತ ಬಂದ್ರೆ ನಾನೇ ಖುದ್ದು ನಿಮಗೆ ಆ ಒಂದು ವ್ಯವಸ್ಥೆನ ಮಾಡಿಕೊಟ್ಟು ನಿಮ್ಮ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳೋ ಜವಾಬ್ದಾರಿ ನಂದು. ಯಾಕಪ್ಪ ಅಂದ್ರೆ ತಾವೆಲ್ಲ ಆಶೀರ್ವಾದ ಮಾಡಿದ್ರಿಂದ ಸರ್ಕಾರನೂ ಬಂದಿದೆ, ಜೊತೆಗೆ ತಮ್ಗೆಲ್ಲ ಗೊತ್ತಿದೆ. ನಾವು ನಮ್ಮ ತಾಯಿಯಂದ್ರು ಏನ್ ಕಾರ್ಮಿಕರ ಸಂಘ ಏನ್ ಪದಾಧಿಕಾರಿಗಳು ಕಾರ್ಮಿಕರು ಇವತ್ತು ಬಂದಿದ್ದೀರಿ, ತಮ್ಮ ಎಲ್ಲ ಮನೆಯಲ್ಲಿರುವಂತ ತಮ್ಮ ತಮ್ಮ ಗೃಹಿಣಿಯರಿಗೆ ನೆಮ್ಮದಿ ಜೀವನಕ್ಕೋಸ್ಕರ ಎರಡ್ ಸಾವಿರ ರೂಪಾಯಿ ಕೊಡ್ತಿದ್ದೀವಿ ಅನ್ನೋದು ನಾನು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೋಬೇಕಾಗ್ತದೆ. ಆ ಕಡೆಯಿಂದಲೂ ಸಹ ನಿಮ್ಮ ಪರವಾಗಿದ್ದೀವಿ. ನಿಮ್ಮ ಸ- ದುಡಿಮೆ ಜೊತೆಗೆ ಸರ್ಕಾರದಿಂದಲೂ ಸಹ ಸಹಾಯಧನ ಕೊಟ್ಟು ನಾವು ನಿಮ್ ಜೊತೆಗಿದ್ದೀವಿ. ಅದೇ ರೀತಿ ಸ್ಕಾಲರ್ಶಿಪ್ಗಳ ಬಗ್ಗೆ ಹೇಳಿದ್ರು. ಆ ಸ್ಕಾಲರ್ಶಿಪ್ ಏನಾಗಿದೆ ಅನ್ನೋದನ್ನ ನೋಡಿ ನಾನು ಅದು ಕ್ರಮ ವಹಿಸ್ತೀನಿ. ಜೊತೆಗೆ ತಮಗೆಲ್ಲ ಏನು ಹಾಸ್ಪಿಟಲ್ ಪರಿಹಾರದ ವಿಷಯನ ಮಾತಾಡಿದ್ರು. ಅದೇ ರೀತಿ ತಮಗೆ ನಾನು ಚೆಕ್ ಮಾಡ್ತೀನಿ. ತಮಗೆಲ್ಲ ಗೊತ್ತಿದೆ, ಪ್ರತಿಯೊಬ್ಬ ನಮ್ಮ ಮತದಾರ ಬಂಧುಗಳಿಗೆ ಈಗಾಗಲೇ ಸುಮಾರು ಐನೂರು ಜನಕ್ಕೆ ಮುಖ್ಯಮಂತ್ರಿ ಪರಿಹಾರದ ನಿಧಿಯಲ್ಲಿ ದುಡ್ಡು ಕೊಡಿಸಿದ್ದೀನಿ. ಸುಮಾರು ಐನೂರು ಜನಕ್ಕೆ ಯಾವುದೇ ಪಾರ್ಟಿ ಇರ್ಬೋದು, ಯಾವುದೇ ಪಕ್ಷ ಇರ್ಬೋದು, ಮತ ಹಾಕಿರ್ಬೋದು, ಹಾಕದೇ ಇರ್ಬೋದು, ಯಾವುದೇ ಜಾತಿ ಧರ್ಮ ನೋಡದೆ ಸುಮಾರು ಐನೂರು ಜನಕ್ಕೂ ಹೆಚ್ಚು ಜನಕ್ಕೆ ಈಗಾಗಲೇ ಮುಖ್ಯಮಂತ್ರಿ ಪರಿಹಾರ ನಿಧಿಲಿ ಹಣವನ್ನು ಕೊಡಿಸಿ. ಅದೇ ರೀತಿ ನಿಮ್ಮ ಒಂದು.